ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ ಸರಗೂರು. ಎಂದಿನಂತೆ ತಮಗೆಲ್ಲರಿಗೂ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ಕುಷ್ಠರೋಗದ ಕುರಿತು ಮಾಹಿತಿಯನ್ನ ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಕುರಿತು ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ. ಸರ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರಗಳು. ಅದೇ ರೀತಿ ಎಲ್ಲ ಕೇಳುಗರಿಗೂ ಸಹ ನನ್ನ ನಮಸ್ಕಾರಗಳು.
ಹಾಂ ಸರ್, ಈ ದಿನ ನಾವು ಕುಷ್ಠರೋಗದ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂತ ನೆರೆದಿರುವಂಥದ್ದು. ಹಾಗಿದ್ರೆ ಮೊದಲಿಗೆ ಈ ಕುಷ್ಠರೋಗ ಅಂದರೆ ಏನು ಸರ್?
ಕುಷ್ಠರೋಗ ಅಂತ ಹೇಳಿದರೆ ಇದೊಂದು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಎಂಬ ರೋಗಾಣುವಿನಿಂದ ಉಂಟಾಗುವ ಒಂದು ಸಾಂಕ್ರಾಮಿಕ ರೋಗ, ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವ ರೋಗ ಆಗಿರ್ತದೆ. ಇದು ಮುಖ್ಯವಾಗಿ ನರಗಳು ಮತ್ತು ಚರ್ಮದ ಮೇಲೆ ಪರಿಣಾಮ ಬೀರುವಂಥ ಒಂದು ಕಾಯಿಲೆ ಆಗಿರ್ತದೆ. ಇದನ್ನು ನಾವು ಕುಷ್ಠರೋಗನ ಇಂಗ್ಲೀಷ್ನಲ್ಲಿ ಲೆಪ್ರಸಿ ಅಂತಲೂ ಕರಿತೀವಿ, ಅದೇ ರೀತಿ ಹ್ಯಾನ್ಸನ್ಸ್ ಡಿಸೀಸ್ ಅಂತಲೂ ಕರಿತೀವಿ. ಅಂದರೆ ಈ ಕಾಯಿಲೆಯನ್ನು ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಡಾಕ್ಟರ್ ಜೆರ್ಹಾರ್ಡ್ ಆರ್ಬೋರ್ ಹ್ಯಾನ್ಸನ್ ಅಂದೆಂಬವರು ಚರ್ಮದ ಗಂಟುಗಳನ್ನು ಪರೀಕ್ಷಿಸಿ ಮಾಡ್ತಿರಬೇಕಾದ್ರೆ ಈ ಒಂದು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ಒಂದು ರೋಗಾಣುನ ಕಂಡಿಡ್ತಾರೆ. ಕಂಡಿಡಿದ್ರಿಂದ ಹ್ಯಾನ್ಸನ್ಸ್ ಡಿಸೀಸ್ ಅಂತ ಕರಿತೀವಿ.
ಅಂದರೆ ಈ ಕುಷ್ಠರೋಗ ಬರೋದಕ್ಕೆ ಕಾರಣಗಳನ್ನ ನಮಗೆ ತಿಳಿಸೋದಾದ್ರೆ ಸರ್?
ಕುಷ್ಠರೋಗ ಪ್ರಮುಖವಾಗಿ ರೋಗ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕೆಮ್ಮಿದಾಗ ಅಥವಾ ಸೀನಿದಾಗ ಅವರ ನಿಕಟ ಸಂಪರ್ಕ ಹೊಂದಿರತಕ್ಕಂಥ ವ್ಯಕ್ತಿ ಅಥವಾ ದೀರ್ಘಕಾಲದಲ್ಲಿ ಇರತಕ್ಕಂಥ ಸಂಪರ್ಕದಲ್ಲಿ ಇರತಕ್ಕಂಥ ಮನೆಯ ಮಂದಿಗಳಿಗೆ ಈ ರೋಗಾಣು ಡ್ರಾಪ್ಲೆಟ್ ಇನ್ಫೆಕ್ಷನ್ ಅಂದರೆ ಎಂಜಲು ಅಥವಾ ನೀರಿನ ಗುಳ್ಳೆ ಮೂಲಕ ಬಂದು ಆರೋಗ್ಯವಂತ ವ್ಯಕ್ತಿಗೆ ಅದು ತಲುಪಿದಾಗ ರೋಗ ಉಂಟಾಗೋ ಸಾಧ್ಯತೆ ಇರ್ತದೆ. ಇದು ಒಂದು ದೀರ್ಘಕಾಲವಾದಂಥ ಒಂದು ಅಂದರೆ ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಹೇಳ್ತೀವಿ. ಈಗ ನಮಗೆ ಆ ರೋಗಾಣು ಆರೋಗ್ಯವಂತ ಮನುಷ್ಯನ ದೇಹಕ್ಕೆ ಹೋದಾಗ ಅದು ಮೂವತ್ತು ದಿನಗಳಿಂದ ಹಿಡಿದು ಮೂವತ್ತು ವರ್ಷಗಳ ತೆಗೆದುಕೊಳ್ಬೋದು. ಆ ರೋಗ ಲಕ್ಷಣ ಕಾಣಿಸ್ಕೊಳ್ಬೇಕಾದ್ರೆ thirty days to thirty years, ತುಂಬ ಲಾಂಗೆಸ್ಟ್ ಇನ್ಕ್ಯುಬೇಷನ್ ಪೀರಿಯಡ್ ಅಂದರೆ ರೋಗಾಣು ಉಂಟು ಮಾಡ್ತಕ್ಕಂಥ ಇದೊಂದು ಕಾಯಿಲೆ ಆಗಿರ್ತದೆ.
ಇದು ಒಂದು ನಿಧಾನವಾಗಿ ಬೆಳೆಯುವಂಥ ಕಾಯಿಲೆ. ಆದರೆ ಇದು ಕೈ ಕುಲ್ಕೋದ್ರಿಂದ, ಹ್ಯಾಂಡ್ ಶೇಕ್ ಮಾಡೋದ್ರಿಂದಾಗಲಿ, ಪಕ್ಕದಲ್ಲಿ ಕುಳಿತು ಊಟ ಮಾಡೋದ್ರಿಂದಾಗಲಿ ಈ ಕಾಯಿಲೆ ಹರಡೋದಿಲ್ಲ. ಮತ್ತು ಇನ್ನೂ ಒಂದು ಪ್ರಮುಖವಾದ ವಿಷಯ ಏನು ಅಂದರೆ, ಈಗ ಕುಷ್ಠರೋಗ ಇರ್ತಕ್ಕಂಥ ರೋಗಿ ಚಿಕಿತ್ಸೆ ಪಡೀತಿದ್ರೆ ಈ ರೋಗ ಇನ್ನೊಬ್ಬರಿಗೆ ಹರಡೋ ಸಾಧ್ಯತೆ ಇರೋದಿಲ್ಲ.
ಹಾಗಿದ್ರೆ ಈ ಕುಷ್ಠರೋಗದ ಲಕ್ಷಣಗಳನ್ನ ನಮಗೆ ತಿಳಿಸೋದಾದರೆ ಸರ್?
ಪ್ರಮುಖವಾಗಿ ಇದೊಂದು ಮಚ್ಚೆ ಕಾಯಿಲೆ ಅಂತ ಹೇಳ್ತೀವಿ. ಅಂದರೆ ಚರ್ಮದ ಮೇಲೆ ಸ್ಪರ್ಶಜ್ಞಾನವಿಲ್ಲದ ತಿಳಿ ಬಿಳಿ ಅಥವಾ ತಾಮ್ರ ಬಣ್ಣದ ವರ್ಣದ ಮಚ್ಚೆಗಳಿರ್ತದೆ. ಮತ್ತು ಕೈ ಮತ್ತು ಕಾಲುಗಳಲ್ಲಿ ಸ್ಪರ್ಶಜ್ಞಾನ ಇರೋದಿಲ್ಲ. ಅಂದರೆ ಅದು ಮುಟ್ಟಿದ್ರೆ ಅನುಭವ, ಒಂದು ಮುಟ್ತಾ ಇದ್ದೀವಿ ಅಂತ ಒಂದು ಜ್ಞಾನ ಬರೋದಿಲ್ಲ. ಮತ್ತು ಚರ್ಮವು ದಪ್ಪವಾಗಿ ಎಣ್ಣೆ ಹಚ್ಚಿದಂತೆ, ಅಂದರೆ ಫಳ ಫಳ ಅಂತ ಹೊಳೆಯುವಂಥ ಒಂದು ಬಣ್ಣಕ್ಕೆ ತಿರುಗಿರ್ತದೆ. ಮತ್ತು ದೇಹದ ಮೇಲೆ ಗಂಟುಗಳು, ಪ್ರಮುಖವಾಗಿ ಮುಖದ ಮೇಲೆ, ಕಿವಿಗಳ ಮೇಲೆ, ಕೈ ಕಾಲು ಮೇಲೆಗಳ ಮೇಲೆ ಗಂಟು ಉಂಟಾಗೋ ಸಾಧ್ಯತೆ ಇರ್ತದೆ. ಅದೇ ರೀತಿ ನರಗಳು ಏನಾದ್ರು ದಪ್ಪ ಆದಾಗ ನಾವು ಅದನ್ನು ಪ ವೈದ್ಯರು ಪರೀಕ್ಷೆ ಮಾಡಿದಾಗ, ಅಂದರೆ ಕತ್ತಿನ ಹಿಂಭಾಗದಲ್ಲಾಗಲಿ, ಎಲ್ಬೋ ಜಾಯಿಂಟ್ಸ್ ಅಂತ ಹೇಳ್ತೀವಿ, ಮತ್ತು ಮಂಡಿ ಮಂಡಿನ ಕೀಲಿನಲ್ಲಿ ಪರೀಕ್ಷೆ ಮಾಡಿದಾಗ ನರಗಳು ಊತ ಆಗಿರೋದು ಕಂಡು ಬರ್ತದೆ. ಅಥವಾ ನಾವು ಅದನ್ನು ಪಾಲ್ಪೇಟ್ ಅಂದರೆ ಮುಟ್ಟಿ ಪರೀಕ್ಷಿಸಿ ನೋಡಿದಾಗ ನೋವು ಇರುವ ಸಾಧ್ಯತೆಯೂ ಸಹ ಇರ್ತದೆ.
ಕುಷ್ಠರೋಗದ ಲಕ್ಷಣಗಳ ಬಗ್ಗೆ ನಮಗೆ ಇಷ್ಟೊತ್ತು ಮಾಹಿತಿಯನ್ನು ನೀಡಿದ್ರಿ ಸರ್. ಹಾಗಿದ್ರೆ ಈ ಕುಷ್ಠರೋಗದಿಂದ ಏನೆಲ್ಲ ತೊಂದರೆಗಳು ಕಾಣಿಸ್ಕೋಬಹುದು?
ಇದು ಪ್ರಮುಖವಾಗಿ ನರಗಳನ್ನು, ಅಂದರೆ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೀವಿ. ಯಾವುದೇ ಕಾರಣಕ್ಕೆ ಇದು ಸೆಂಟ್ರಲ್ ಅಂದರೆ ಮೆದುಳಿನ ಭಾಗ ಆಗಲಿ, ಸ್ಪೈನಲ್ ಕಾರ್ಡ್, ಇದಕ್ಕೆ ಇದು ತೊಂದರೆಯನ್ನು ಉಂಟು ಮಾಡೋದಿಲ್ಲ. ಪೆರಿಫೆರಲ್ ಅಂದರೆ ನಮ್ಮ ದೇಹದ ಹೊರಭಾಗದ ಆಟೋನಮಸ್ ನರ್ವಸ್ ಸಿಸ್ಟಮ್ ಅಂತೀವಿ, ಪೆರಿಫೆರಲ್ ನರ್ವಸ್ ಸಿಸ್ಟಮ್, ಅದಕ್ಕೆ ಇದನ್ನು ತೊಂದರೆ ಕೊಡ್ತದೆ. ಏನು ಪ್ರಮುಖವಾಗಿ ಅಂತಂದರೆ ಮನುಷ್ಯನಿಗೆ ಈ ನರಗಳು, ನಾ ಹೇಳ್ದಾಗೆ ಕೈ, ಕತ್ತು, ಕಾಲು, ಮಂಡಿಲಿ ಏನಾಗುತ್ತೆ, ಆ ನರಗಳಿಗೆ ತೊಂದರೆ ಉಂಟು ಮಾಡೋದ್ರಿಂದ ಅವರಿಗೆ ಸ್ಪರ್ಶಜ್ಞಾನ ಇರೋದಿಲ್ಲ. ಸ್ಪರ್ಶಜ್ಞಾನ ಇಲ್ಲ ಅಂತ ಅಂದಾಗ ಅದು ಕೈ, ಕಾಲು ಮತ್ತು ಕಾಲುಗಳೆಲ್ಲ ಸ್ವಾಧೀನ ಕಳ್ಕೊಳ್ತದೆ. ಮತ್ತು ಕೈ ಮತ್ತು ಬೆರಳುಗಳು ಅವ್ರು ಮಾಡ್ತಕ್ಕಂಥ ಕೆಲಸ, ವೃತ್ತಿ ಇರ್ಬೋದು, ಬೆಂಕಿ ಮುಟ್ಟಿದ್ರೆ, ತಣ್ಣಗಿರೋದು ಮುಟ್ಟಿದ್ರೆ ಯಾವುದೋ ಒಂದು ಸ್ಪರ್ಶಜ್ಞಾನ ಇರೋದಿಲ್ಲ. ಅವ್ರನ್ನ ಯಾವುದೇ ಒಂದು ಬಟ್ಟೆ ಹಿಡ್ಕೊಳ್ಳದೆ, ಒಂದು ಫೋರ್ಸೆಪ್ಸ್ ಇಲ್ಲದೇ ಬಿಸಿ ಪಾತ್ರೆ, ಬಿಸಿ ನೀರು, ಬಿಸಿ ವಸ್ತುಗಳನ್ನ ಹಾಗೆ ಡೈರೆಕ್ಟಾಗಿ ಮುಟ್ತಾರೆ. ಅವ್ರಿಗೆ ಜ್ಞಾನ ಇರೋದಿಲ್ಲ. ಸ್ಪರ್ಶ ಜ್ಞಾನ ಇಲ್ಲದೆ ಇರೋದ್ರಿಂದ ಅದು ಹಾನಿಗೊಳಗಾಗುತ್ತೆ, ಚರ್ಮ ಎಲ್ಲ ಸುಟ್ಟೋಗುತ್ತೆ. ಹೀಗಾಗಿ ಆ ಚರ್ಮ ಎಲ್ಲ ಸುಟ್ಟು ಮೂಳೆಗೂ ತೊಂದರೆ ಆಗಿ ಬೆರಳುಗಳೆಲ್ಲ ತುಂಡು ತುಂಡ, ಅಂದರೆ ಮೂರು, ನಮಗೆ ಮೂರು ಫ್ಯಾಲೆಂಜಸ್ ಅಂತ ಹೇಳ್ತೀವಿ, ಇರೋದಿಲ್ಲ, ಎಲ್ಲ ಕಟ್ಟಾಗಿ ಗಾಯದಿಂದ ಹೋಗೋ ಸಾಧ್ಯತೆ ಇರುತ್ತೆ. ಮತ್ತು ಕಣ್ಣುಗಳನ್ನ ಮುಚ್ಚೋದಕ್ಕೆ ಫುಲ್ಲಿ ಪೂರ್ತಿ ಕಣ್ಣು ಮುಚ್ಚೋಕ್ಕಾಗದೇ ಇರೋದ್ರಿಂದ ರಕ್ಷಣೆ ಇರೋದಿಲ್ಲ ಕಣ್ಣಿಗೆ. ಹಾಗೆ ಅದೇನಾಗುತ್ತೆ, ಕಸ ಕಡ್ಡಿ ಅಥವಾ ಇನ್ಫೆಕ್ಷನ್ಗಳಾಗಿ ಕಾಲಕ್ರಮೇಣ ಏನಾಗುತ್ತೆ, ದೃಷ್ಟಿ ಕಳೆದುಕೊಳ್ಳೋ ಸಾಧ್ಯತೆಯೂ ಸಹ ಇದ್ದು ಅಂಧತ್ವ ಆಗಬಹುದಾಗುತ್ತೆ. ಮತ್ತು ಅಂಗಾಲುಗಳಲ್ಲಿ ನಾನು ಹೇಳ್ದಾಗೆ ನರಗಳ ದೌರ್ಬಲ್ಯತೆಯಿಂದ ವ್ಯಕ್ತಿ ಬರೀ ಕಾಲಲ್ಲಿ ನಡೆದರೂ ಸಹ ಮುಳ್ಳು ಚುಚ್ಚಲಿ, ಕಲ್ಲು ಚುಚ್ಚಲಿ, ಬೆಂಕಿ ತುಳಿದ್ರೂ ಸಹ ಅವ್ರಿಗೆ ಅರಿವು ಇಲ್ಲದೆ ಇರೋದ್ರಿಂದ ಗಾಯಗಳಾಗೋ ಸಾಧ್ಯತೆ ಇರ್ತದೆ. ಅದು ಕಾಲಕ್ರಮೇಣ ಏನಾಗುತ್ತೆ, ಗಾಯಕ್ಕೆ ನೋವಿಲ್ಲದೆ ಇರೋದ್ರಿಂದ ಅವರು ಚಿಕಿತ್ಸೆನೂ ಪಡೆದುಕೊಳ್ಳೋದಿಲ್ಲ, ಆ ವಾಸಿಯಾಗದ ಹುಣ್ಣಾಗಿ ಅಲ್ಸರ್ ಅಂತ ಹೇಳ್ತೀವಿ, ಹಾಗೆ ಉಳ್ಕೊಂಡ್ಬಿಡ್ತದೆ. ಮತ್ತು ಕಣ್ಣಿನ ಹುಬ್ಬಿನಲ್ಲಿ ಕೂದಲು ಉದುರೋಕ್ಕೆ ಪ್ರಾರಂಭ ಆಗುತ್ತೆ. ಕೂದಲು ಉದುರೋಗಿ ಮತ್ತು ಮೂಗಿನಲ್ಲಿ ಸಹ ವಿಕಾರತೆ ಉಂಟಾಗುತ್ತೆ. ಮೂಗಿನ ಮೂಳೆ ಅದು ಡಿಸ್ಟ್ರಾಯ್ ನಾಶ ಆಗಿ ಒಂದು ನಮಗೆ ಏನು ಎತ್ತರ ಮೂಗು ಉದ್ದಕ್ಕೆ ಕಾಣಿಸ್ತಾ ಇರ್ತದೆ, ಚಪ್ಪಟೆ ಆಗೋಗುತ್ತೆ, ಅಂದರೆ ವಿಕಾರವಾಗಿ ಕಾಣೋಕ್ಕೆ ಶುರುವಾಗುತ್ತದೆ. ಇದೆಲ್ಲ ಈ ತೊಂದರೆಗಳಾಗತ್ತೆ. ಕುಷ್ಠರೋಗದಿಂದ ಸಾಮಾನ್ಯವಾಗಿ ಯಾವುದೇ ಸಾವು ಸಂಭವಿಸೋದಿಲ್ಲ. ಈ ಥರ ವಿಕಾರತೆ, ಅಂಗವೈಕಲ್ಯ ಉಂಟಾಗಿ ಮನುಷ್ಯ ಜೀವನ ಪೂರ್ತಿ ನರಳಬೇಕಾಗುತ್ತೆ. ಅನ್ಲೆಸ್ ಕೊನೆಯ ತನಕ, ಕೊನೆ ಘಟ್ಟದಲ್ಲಿ ಏನಾಗುತ್ತೆ, ಕಿಡ್ನಿಗೆ ಕಿಡ್ನಿಗೆ ಅದು ಹೋಗಿ ಈ ಕಾಯಿಲೆ ತಲುಪಿದಾಗ ಮಾತ್ರ ರೀನಲ್ ಅಮೈಲಾಡೋಸಿಸ್ ಅಂತ ಹೇಳಿ ಆ ವ್ಯಕ್ತಿ ಆ ಕಾಯಿಲೆ ಬಂದಾಗ ಮಾತ್ರ ಸಾವನ್ನಪ್ತಾರೆ. ಇಲ್ಲದೆ ದೀರ್ಘಕಾಲದವರೆಗೆ ಇದೇ ರೀತಿ ಕುಷ್ಠ ಏನು ಅಂಗವಿಕಲತೆ ಹೊಂದ್ಕೊಂಡು ಅಲ್ಸರು ಗಾಯಗಳು ಮಾಡಿಕೊಂಡು ಅದೇ ರೀತಿ ಬದುಕಬೇಕಾಗಿರುತ್ತೆ.
ಅಂದರೆ ಇವಾಗ ಸಾಕಷ್ಟು ಲಕ್ಷಣಗಳನ್ನ ಹೇಳಿದ್ರಿ ಅಥವಾ ಏನು ಬರೋದಕ್ಕೆ ಕಾರಣಗಳನ್ನ ತಿಳಿಸಿದ್ರಿ ಸರ್. ಹಾಗಿದ್ರೆ ಇದು ಯಾರಲ್ಲಿ ಹೆಚ್ಚಾಗಿ ಈ ಕುಷ್ಠರೋಗ ಕಂಡು ಬರುತ್ತೆ ಸರ್?
ಈ ಕುಷ್ಠರೋಗ ಇರತಕ್ಕಂಥ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅವ್ರ ಜೊತೆ ದೀರ್ಘಕಾಲದವರೆಗೆ ನಿಕಟ ಸಂಪರ್ಕ, ಕ್ಲೋಸ್ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ, ಅವ್ರಿಗೆ ಬರೋ ಸಾಧ್ಯತೆ ಇರ್ತದೆ. ಸಾಮಾನ್ಯವಾಗಿ ನಾನು ಈ ರೋಗ ಸಾಧಾರಣವಾಗಿ ಹರಡೋದಿಲ್ಲ, ಆದರೆ ಆ ನಿಕಟ ಸಂಪರ್ಕ ಹೊಂದಿರೋರ್ಗೂ ಸಹ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿದ್ದಂಥ ವ್ಯಕ್ತಿಗೆ, ಅಂದರೆ ಶಕ್ತಿ ಕುಂದಿದ್ದ ಪಕ್ಷದಲ್ಲಿ ಅವ್ರಿಗೆ ಈ ಕಾಯಿಲೆ ಬರೋ ಸಾಧ್ಯತೆ ಇರ್ತದೆ. ಸಾಮಾನ್ಯವಾಗಿ ಇದು ಬಡತನದಲ್ಲಿ ಬಳತಿರ್ತಕ್ಕಂಥ ವ್ಯಕ್ತಿಗಳು ಅವ್ರೇನು ಅಪೌಷ್ಟಿಕತೆ ಉಂಟಾಗುತ್ತೆ, ಪೌಷ್ಟಿಕ ಆಹಾರ ತಗೊಳ್ಳೋದಿಲ್ಲ, ಅವರಲ್ಲಿ ಹೆಚ್ಚು ಧೂಮಪಾನ ಮಾಡೋದ್ರಿಂದ, ಮದ್ಯಪಾನ ಮಾಡೋದ್ರಿಂದ ಅವರಿಗೆ ಈ ರೋಗ ನಿರೋಧಕ ಶಕ್ತಿ ಕುಂಠಿತವಾಗಿ ಇದು ರೋಗಾಣುವಿಂದ ಹೋರಾಡಲು ಅವ್ರಿಗೆ ಶಕ್ತಿ ಇರೋದಿಲ್ಲ ಇಮ್ಯುನಿಟಿಗೆ. ಹಾಗಾಗಿ ಯಾವುದೇ ರಕ್ಷಣೆ ವಿಧಾನ ಇಲ್ಲದ್ರಿಂದ ಈ ವ್ಯಕ್ತಿಗೆ ಹೆಚ್ಚಾಗಿ ಕಂಡುಬರೋ ಸಾಧ್ಯತೆ ಇರ್ತದೆ. ಮತ್ತು ಸಾಮಾನ್ಯವಾಗಿ ಇದು ಐದರಿಂದ ಹದಿನೈದು ವರ್ಷದವರಿಗೆ ಹಾಗೂ ಮೂವತ್ತು ವರ್ಷ ಮೇಲ್ಪಟ್ಟವರಿಗೆ ಹೆಚ್ಚಾಗಿ ಕಂಡುಬರ್ತದೆ. ಮತ್ತು ನಾವು ಸೆಕ್ಸ್ ರೇಷಿಯೋ ಗಂಡಸು ಮತ್ತು ಹೆಂಗಸಿಗೆ ತಗೊಂಡಾಗ ಸಾಮಾನ್ಯವಾಗಿ ಇಬ್ಬರು ಗಂಡಸರಿಗೆ ವ್ಯಕ್ತಿಗೆ ಈ ಸೋಂಕು ತೆಗೆದರೆ ಒಬ್ಬರಿಗೆ ಹೆಂಗಸರಿಗೆ ಇದಾಗುತ್ತೆ. ಅಂದರೆ ಮೇಲ್ ಇಷ್ಟು female two is to one ratio ಆಗಿರ್ತದೆ.
ಅಂದರೆ ಮಾತಾಡ್ತಾ ಹೇಳಿದ್ರಿ ಸರ್, ಅಂದರೆ ಒಬ್ಬರಿಗೆ ಒಂದು ಮನೆಯಲ್ಲಿ ಕುಟುಂಬದಲ್ಲಿ ಕುಷ್ಠರೋಗ ಇದೆ ಅಂತ ಹೇಳಿದ್ರೆ ಯಾರಿಗೆ ನಿಕಟಪೂರ್ವ ಒಂದು ಸಂಬಂಧ ಇರುತ್ತೆ ಅವರಿಗೆ ಒಂದು ಮತ್ತೆ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ.
ಹೌದು.
ಹಾಗಿದ್ರೆ ಇದೇನಾದರೂ ಕುಷ್ಠರೋಗ ಅನ್ನುವಂಥದ್ದು ವಂಶ ಪಾರಂಪರ್ಯಾಗಿ ಏನಾದರೂ ಬರುತ್ತಾ ಹೇಗೆ ಸರ್?
ಇದು ಈ ಕುಷ್ಠರೋಗವು ನೇರವಾಗಿ ಅಂದರೆ ಡೈರೆಕ್ಟ್ಲಿ ಈ ವಂಶಪಾರಂಪರ್ಯವಾಗಿ ಬರುತ್ತದೆ ಅಥವಾ ಇಲ್ಲ ಅಂತ ಒಂದು ಇದುವರೆಗೆ ಯಾವುದೇ ಒಂದು ದೃಢ ಪರೀಕ್ಷಣೆ ಮಾಡಿದಾಗ ದೃಢಪಟ್ಟಿಲ್ಲ ಇದುವರೆಗೆ. ಆದರೆ ನಾನು ಹೇಳ್ದಾಗೆ ಇಮ್ಯುನಿಟಿ ಕಡಿಮೆ ಇದ್ದು ನಿಕಟ ಸಂಪರ್ಕ, ಆ ನಿಕಟ ಸಂಪರ್ಕ ದೀರ್ಘಕಾಲದವರೆಗೆ ಲಾಂಗ್ ಇನ್ಕ್ಯುಪೇ ಕಾಂಟ್ಯಾಕ್ಟ್ ಇದ್ದವರಿಗೆ ಬರೋ ಸಾಧ್ಯತೆ ಇರ್ತದೆ.
ಕುಷ್ಠರೋಗದ ಪ್ರಕರಣಗಳು ಅಥವಾ ಪ್ರಸ್ತುತ ಸ್ಥಿತಿಗತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸೋದಾದರೆ ಸರ್?
ನಮ್ಮ ಕರ್ನಾಟಕದಲ್ಲಿ ಇತ್ತೀಚಿನ ವರದಿ ಪ್ರಕಾರ ಪ್ರತಿ ಹತ್ತು ಸಾವಿರ ಜನಸಂಖ್ಯೆಗೆ zero point three three percent ಇದೆ. ಇದು ಆಲ್ ಓವರ್ ನಮ್ಮ ಇಡೀ ಭಾರತಕ್ಕೆ ಹೋಲಿಸಿದಾಗ ಭಾರತದ ರೇಷಿಯೋ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದೆ. ಅಂದರೆ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆನೇ ಇದೆ. ಆ ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ Kannada ಜಿಲ್ಲೆಯಾದ ಮಂಗಳೂರು, ಕೊಪ್ಪಳ ಜಿಲ್ಲೆಯಾದ ಗಂಗಾವತಿ, ಬಳ್ಳಾರಿ ಜಿಲ್ಲೆ ಹಾಗೂ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹದೇವಪುರ ಎಂಬ ಸ್ಥಳಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ತುಂಬ ಕಡಿಮೆ ಪ್ರಕರಣ ಇರೋದು ಅಂತ ಅಂದರೆ ಹಾಸನ ಜಿಲ್ಲೆ zero point zero four percent ಇದೆ ಹಾಗೂ Chikkamagaluru zero point zero six percent ಇದೆ.
ಅಂದರೆ ಇವಾಗ ಮಾತಾಡ್ತಾ ಹೇಳೋ ಹಾಗೆ ಝೀರೋ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇಡೀ ಭಾರತದಲ್ಲಿ ಪ್ರಸ್ತುತ ಸ್ಥಿತಿಗತಿ, ಕುಷ್ಠರೋಗದ ಸ್ಥಿತಿಗತಿಯನ್ನು ನಮಗೆ ತಿಳಿಸ್ಕೊಟ್ರಿ ಸರ್. ಹಾಗಿದ್ರೆ ಸಮುದಾಯದಲ್ಲಿ ಈ ಕುಷ್ಠರೋಗದ ಕುರಿತು ಅರಿವು ಕಾರ್ಯಕ್ರಮ ಎಷ್ಟು ಮುಖ್ಯ ಆಗಿದೆ ಸರ್?
ನಾವು ರಾಷ್ಟ್ರೀಯ ಆರೋಗ್ಯ ಇಲಾಖೆಯಲ್ಲಿ ಏನಂದರೆ ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಆರೋಗ್ಯ ಇಲಾಖೆ leprosy case detection campaign L C D C ಎಂಬ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಡಿಯಲ್ಲಿ ಈ ಕುಷ್ಠರೋಗ ಪ್ರಕರಣಗಳನ್ನು ಅರ್ಲಿಯರ್ ಸ್ಟೇಜ್, ಪ್ರಾರಂಭಿಕ ಹಂತದಲ್ಲೇ ಗುರುತು ಹಚ್ಚಿ ಪತ್ತೆ ಹಚ್ಚಿ ಆ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಅರ್ಲಿ ಡಿಟೆಕ್ಷನ್ ಮತ್ತು ಡಯಾಗ್ನೋಸಿಸ್ ಮತ್ತು ಟ್ರೀಟ್ಮೆಂಟು ಕೊಡೋಕ್ಕೆ ಸಾಧ್ಯ ಆಗಿರ್ತದೆ. ಇದೇನಾಗುತ್ತೆ, ಈ ನಾವು ಬೇಗ ಮುಂಚಿತವಾಗಿ ಅಂದರೆ ಮು ರೋಗ ಹೆಚ್ಚು last final stage, second stage, third ಸ್ಟೇಜ್ಗೆ ಹೋಗೋಕ್ಕೆ ಮುಂಚೆ ನಾವು ಕಂಡುಹಿಡೋದ್ರಿಂದ ಅಂಗವೈಕಲ್ಯತೆಯನ್ನು ತಡೆಗಟ್ಟಬಹುದಾಗಿರ್ತದೆ. ಇದಕ್ಕಾಗಿ ನಾವೇನು ಮಾಡ್ತೀವಿ, ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಆಶಾ, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಮೇಲ್ ಆ್ಯಂಡ್ ಫೀಮೇಲ್ ಮತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನ ಒಂದು ತಂಡವಾಗಿ ರಚನೆ ಮಾಡ್ತೀವಿ. ಅವರಿಗೆ ನಾವು ತರಬೇತಿಯನ್ನು ನೀಡ್ತೀವಿ ಈ ರೋಗದ ಲಕ್ಷಣಗಳ ಬಗ್ಗೆ. ತಿ ಯಾವುದು ಮಚ್ಚೆಗಳು ಹೇಳಿದ್ವಿ, ತಿಳಿ ಬಿಳಿ, ತಾಮ್ರ ಬಣ್ಣದ ಅಥವಾ ಕೆಂಪು ಪ್ಯಾಚ್ ಇರತಕ್ಕಂಥದ್ದು, ಸ್ಪರ್ಶಜ್ಞಾನ ಇಲ್ಲದೆ ಇರೋದು, ಈ ಥರ ಪ್ಯಾಚ್ ಇದ್ದಾಗ ನಾವು ಹೇಗೆ ಕಂಡುಹಿಡಿಬೇಕು ಅಂತ ಅವ್ರಿಗೆಲ್ಲ ತರಬೇತಿ ನೀಡಿರ್ತೀವಿ. ಅದೇ ರೀತಿ ಅವರು ಮನೆ ಮನೆಗಳಿಗೆ ಭೇಟಿ ನೀಡಿ ಯಾವ್ದಾದ್ರು ಕುಷ್ಠ ರೋಗ ಪ್ರಕರಣ ಇದ್ದರೆ ಪತ್ತೆ ಹಚ್ಚೋದಕ್ಕೆ ಇದು ಸಹಕಾರಿಯಾಗುತ್ತೆ. ಇದಕ್ಕಾಗಿ ಒಂದು ನಾವು ಮೈಕ್ರೋ ಪ್ಲ್ಯಾನ್ ಅಂತಲೂ ಸಹ ಸಿದ್ಧಪಡಿಸ್ಕೊಳ್ತೀವಿ. ಒಂದು ಊರಿಗೆ ಹೋದರೆ ಅಲ್ಲಿ ಇವತ್ತು ಒಂದು ಎರಡು ಮೂರು ಬೀದಿಗಳು ಮನೆಗಳನ್ನ ಭೇಟಿ ಮಾಡ್ತೀವಿ. ಆ ಮನೆಗಳಲ್ಲಿ ಝೀರೋ ಟು ಫೈವ್ ಇಯರ್ಸಿಂದ ಫಿಫ್ಟೀನ್ ಇಯರ್ಸ್ ಅಂದರೆ ಐದರಿಂದ ಹದಿನೈದು ವರ್ಷ ಹಾಗೂ ಮೂವತ್ತು ವರ್ಷಕ್ಕೆ ಮೇಲ್ಪಟ್ಟಂಥ ವ್ಯಕ್ತಿಗಳನ್ನ ನಾವು ಇದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಅವ್ರಿಗೆ ನಾವು ಆರೋಗ್ಯ ಶಿಕ್ಷಣವನ್ನು ಸಹ ನೀಡ್ತೇವೆ. ಯಾವ್ದಾದ್ರು ಮಚ್ಚೆ ಏನಾದ್ರು ಗಂಟೆ ಏನಾದ್ರು ಇದ್ದರೆ ನಮಗೆ ತಿಳಿಸಿ ಅಥವಾ ಇದ್ದರೆ ಪರೀಕ್ಷಿಸ್ಕೊಳ್ಳಿ ಅಂತ ನಾವು ಹೇಳಿ ಈ ಒಂದು ಅರಿವು ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ.
ಅಂದರೆ ಶಾಲಾ ಮಟ್ಟದಲ್ಲೇನಾದರೂ ಈ ಅರಿವು ಕಾರ್ಯಕ್ರಮ ಜರುಗ್ತಾ ಇದೆಯಾ ಹೇಗೆ ಸರ್?
ಅದೇ ನಾವು ಹೇಳ್ದಾಗೆ ಒಂದು ಆರೋಗ್ಯ ಪ್ರತಿ ವರ್ಷ ನಾವು ಹೆಲ್ತ್ ಚೆಕಪ್ ಮಾಡ್ತೀವಿ ಶಾಲೆಗಳಿಗೆ. ಆ ಸಮಯದಲ್ಲಿ ಸಾಮಾನ್ಯವಾಗಿ ಅನಿಮಿಯಾ, ರಕ್ತಹೀನತೆ ಇರ್ಬೋದು, ಕುರುಡುತನ ಇರ್ಬೋದು, ಕಿವಿ ಕೇಳಿಸೋದು ಸರಿಯಾಗಿದೆಯಾ ಅಂತ ನೋಡ್ಬೋದು, ಅಥವಾ ಯಾವ್ದಾದ್ರು ಅಂಗವಿಕಲತೆ ಊನತೆಗಳೇನಾದ್ರು ಇದೆಯಾ. ಅದ್ರ ಜೊತೆಗೆ ನಾವು ಸಾಮಾನ್ಯವಾಗಿ ಈ ಪ್ರಮುಖವಾಗಿ ಇದನ್ನು ಕುಷ್ಠರೋಗದ ಮಚ್ಚೆಗಳನ್ನು ಸಹ ನಾವು ಚರ್ಮದ ಕಾಯಿಲೆ ಅಂತ ತಗೊಂಡು ಡಿಟೆಕ್ಷನ್ ಕ್ಯಾಂಪೇನ್ ಅಲ್ಲೂ ಮಾಡ್ತೀವಿ, ಮಕ್ಕಳ ಶಾಲೆಗಳಲ್ಲೂ ಸಹ ಮಾಡ್ತೀವಿ.
ಹಾಗಿದ್ರೆ ಈ ಕುಷ್ಠರೋಗಕ್ಕೆ ಇರುವ ಚಿಕಿತ್ಸೆಯ ಲಭ್ಯತೆ ಬಗ್ಗೆ ನಮಗೆ ತಿಳಿಸೋದಾದರೆ ಸರ್?
ನಾವು ಚಿಕಿತ್ಸೆ ನೀಡೋಕೆ ಮುನ್ನ ನಾವು ನಾನು ಹೇಳ್ದಾಗೆ ಅದನ್ನು ನಾವು ಕುಷ್ಠರೋಗ ಮಚ್ಚೆಗಿಟ್ಟ ತಕ್ಷಣ ನಾವು ಅದು ಕುಷ್ಠರೋಗ ಅಂತ ಅಂದ್ಕೊಳ್ಳೋದಿಲ್ಲ. ಅದು ನಾವು ಇತರೆ ಫಂಗಲ್ ಇನ್ಫೆಕ್ಷನ್, ಟೀನಿಯಾಸಿಸ್ ಅಂತ ಹೇಳ್ತೀವಿ, ಅದಾರು ಆಗಿರ್ಬೋದು. ಫಸ್ಟು ನಾವು ದೃಢೀಕರಿಸ್ಕೊಳ್ಬೇಕು ಅದು ಕುಷ್ಠರೋಗದ ಮಚ್ಚೆ ಅಂತ ದೃಢೀಕರಿಸ್ಬೇಕು. ಇದಕ್ಕಾಗಿ ನಾವು ಒಂದು ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಕಾರ್ಡಿನಲ್ ಸೈನ್ ಅಂತ ಪ್ರಮುಖವಾದ ಒಂದು ಲಕ್ಷಣ ಕಂಡು ಬರಬೇಕಾಗತ್ತೆ. ಅಂದರೆ ಸ್ಪರ್ಶಜ್ಞಾನವಿಲ್ಲದ ಮಚ್ಚೆ, ದಪ್ಪದಾಗಿರ್ತಕ್ಕಂಥ ನರ ಅಥವಾ ನರದ ದೌರ್ಬಲ್ಯತೆ ಉಂಟಾಗಿರ್ಬೋದು. ಮತ್ತು ಕೊನೆಯದಾಗಿ ಬ್ಯಾಕ್ಟೀರಿಯಾವನ್ನು ನಾವು ಕಂಡುಹಿಡಿಬೇಕಾಗತ್ತೆ. ಆ ಎಲ್ಲಿ ಯಾವ ಗಂಟು ನರದ ಗಂಟುಗಳಿರ್ತದೆ ಅದರಲ್ಲಿ ಒಂದು ನಾವು ಒಂದು ಸ್ಯಾಂಪಲ್ ತಗೊಂಡು ಸೂಕ್ಷ್ಮದರ್ಶಕದಿಂದ ಪರೀಕ್ಷಿಸಿ ಆ ಮೈಕ್ರೋಸ್ಕೋಪ್ನಲ್ಲಿ ಈ ಮೈಕ್ರೋಬ್ಯಾಕ್ಟೀರಿಯಂ ಲೆಪ್ರೆ ಕಂಡು ಬಂದರೆ ನಾವು ಅದು ಖಂಡಿತವಾಗಿ ಅದು ಲೆಪ್ರೆಸಿ ಅಂತ ಪರಿಗಣಿಸಿ ನಾವು ಟ್ರೀಟ್ಮೆಂಟ್ನ ಪ್ರಾರಂಭ ಮಾಡ್ತೀವಿ. ನಾವು ಚಿಕಿತ್ಸೆ ನೀಡೋದಕ್ಕೆ ಎರಡು ಥರ ವಿಂಗಡಣೆ ಮಾಡ್ಕೊಂಡಿರ್ತೀವಿ, ಪಾಸಿ ಬೆಸಿಲರಿ ಮತ್ತು ಮಲ್ಟಿ ಬೆಸಿಲರಿ ಅಂತ. ಪಾಸಿ ಬೆಸಿಲರೀಸ್ ಅಂತ ಅಂದರೆ ಒಂದರಿಂದ ಐದು ಮಚ್ಚೆಗಳು ದೇಹದಲ್ಲಿ ಯಾವುದೇ ಭಾಗದಲ್ಲಿ ಒಂದರಿಂದ ಐದು ಮಚ್ಚೆಗಳಿದ್ರೆ ಅದು ಪಾಸಿ ಬೆಸಿಲರಿ ಅಂತ ವರ್ಗೀಕರಿಸಿ ನಾವು ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ತೀವಿ. ಅದು ಆರು ತಿಂಗಳ ತನಕ ಚಿಕಿತ್ಸೆ ಆಗುತ್ತೆ. ಮಲ್ಟಿ ಬೆಸಿಲರಿ ಅಂತಂದರೆ ಆರಕ್ಕಿಂತ ಹೆಚ್ಚು ಮಚ್ಚೆಗಳು, ಆರರಿಂದ ಹತ್ತು, ಹದಿನೈದು, ಇಪ್ಪತ್ತು ಮಚ್ಚೆಗಳಾಗಿರ್ಬೋದು. ಅಷ್ಟಿದಕ್ಕೆ ಮಲ್ಟಿ ಬೆಸಿಲರಿ ಅಂತೀವಿ. ಅದಕ್ಕೆ ನಾವು ಹನ್ನೆರಡು ತಿಂಗಳು ತನಕ ಟ್ರೀಟ್ಮೆಂಟ್ ಕೊಡ್ತೀವಿ. ಪಾಸಿ ಬೆಸಿಲರಿ ಅಂದರೆ ಆರು ತಿಂಗಳು, ಮಲ್ಟಿ ಬೆಸಿಲರಿ ಅಂದರೆ ಹನ್ನೆರಡು ತಿಂಗಳ ತನಕ ಚಿಕಿತ್ಸೆಯನ್ನು ಕೊಡ್ತೀವಿ. ಸಾಮಾನ್ಯವಾಗಿ ರೈಫ್ಯಾಂಪಿಸಿನ್, ಡ್ಯಾಪ್ಸೋನ್, ಕ್ಲೋಫಾಜಮಿನ್ ಅಂತ ಮಾತ್ರೆ ಬರ್ತದೆ. ಪಾಸಿ ಬೆಸಿಲರಿಗೆ ರೈಫ್ಯಾಂಪಿಸಿನ್, ಡ್ಯಾಪ್ಸೋನ್ ಮಾತ್ರ ಕೊಡ್ತೀವಿ. ಮಲ್ಟಿಬೆಸಿಲರಿ ಆರು ಮಚ್ಚೆಗಳಿಗಿಂತ ಜಾಸ್ತಿ ಇರತಕ್ಕಂಥದ್ದಕ್ಕೆ ರೈಫ್ಯಾಂಪಿಸಿನ್, ಡ್ಯಾಪ್ಸೋನ್ ಜೊತೆಗೆ ಕ್ಲೋಫಾಜಮಿನ್ ಅನ್ನೋ ಮಾತ್ರೆಯೂ ಸಹ ಕೊಡ್ತೀವಿ. ಅದು ದೊಡ್ಡವರಿಗೆ ಮತ್ತು ಹತ್ತರಿಂದ ಹದಿನಾಲ್ಕು ವರ್ಷಗಳ ಮಕ್ಕಳಿಗೆ ಮತ್ತು ಹತ್ತು ವರ್ಷ ಕೆಳಗಡೆ ಇರತಕ್ಕಂಥ ಮಕ್ಕಳಿಗೆ ನಾವು ವರ್ಗೀಕರಣ ಮಾಡಿಕೊಂಡು ಬಾಡಿ ವೆಯ್ಟ್ ಅವರ ತೂಕದ ಪ್ರಕಾರ ನಾವು ಚಿಕಿತ್ಸೆಯನ್ನು ನೀಡ್ತೇವೆ.
ಎರಡು ಹಂತದಲ್ಲಿ ನೀವು ಕುಷ್ಠರೋಗಕ್ಕೆ ಚಿಕಿತ್ಸೆಯನ್ನು ನೀಡ್ತೀವಿ ಅಂತ ಹೇಳಿದ್ರಿ ಸರ್. ಈ ಕುಷ್ಠರೋಗದಿಂದ ಏನಾದರೂ ಅಂಗವೈಕಲ್ಯ ಉಂಟಾಗುತ್ತಾ ಅಥವಾ ಯಾವ ಒಂದು ಹಂತದಲ್ಲಿ ಈ ಅಂಗವೈಕಲ್ಯ ಉಂಟಾಗುತ್ತೆ ಸರ್?
ಪ್ರಾರಂಭಿಕ ಹಂತದಲ್ಲಿ ಕುಷ್ಠರೋಗ ತಗುಲಿರ್ತಕ್ಕಂಥ ರೋಗಿ ಪರೀಕ್ಷೆ ಮಾಡ್ಕೊಳ್ಳದೆ, ಸರಿಯಾಗಿ ಚಿಕಿತ್ಸೆ ಪಡ್ಕೊಳ್ಳದೆ ಇದ್ದರೆ ಅಂಗವೈಕಲ್ಯ ಉಂಟಾಗೋ ಕಾಲಕ್ರಮೇಣ ದೀರ್ಘಕಾಲದ ರಿಸಲ್ಟ್ಸ್ ಏನಾಗುತ್ತೆ ಅಂತಂದರೆ ಅಂಗವೈಕಲ್ಯ ಉಂಟಾಗೋ ಸಾಧ್ಯತೆ ಇರ್ತದೆ. ಅಂದರೆ ನಾನು ಆಗಲೇ ಹೇಳ್ದಾಗೆ ಸ್ಪರ್ಶಜ್ಞಾನ ಇರೋದಿಲ್ಲ, ಕೈ ಬೆರಳು, ಹಸ್ತ ಮತ್ತು ಪಾದದ ಬೆರಳುಗಳ ನರಗಳ ದೌರ್ಬಲ್ಯತೆಯಿಂದ ಹಾನಿಗೊಳಗಾಗುತ್ತೆ. ಅದರಿಂದ ಏನಾಗುತ್ತೆ, ನಾವು ಸುಟ್ಟು ಗಾಯಗಳಾಗಿರ್ಬೋದು, ಕೆಲಸ ಮಾಡ್ತಕ್ಕಂಥ ನಾವು ಕೆಲಸದಲ್ಲಿ ಕೈಗಳು ಗಾಯ ಆದರೂ ಸಹ ಸರಿಯಾಗಿ ಸೂಕ್ತ ಚಿಕಿತ್ಸೆ ಪಡ್ಕೊಳ್ಳದೆ ಕಂಟ್ರಾಕ್ಚರ್ ಅಂತೇಳಿ ಸ್ಟಿಫ್ನೆಸ್, ಒರಟು ಒಂಥರ ಒರಟು ಥರ ಎಲ್ಲ ಮಾಂಸಖಂಡಗಳು ಸೆಳೆತ, ಚರ್ಮ ಸೆಳೆತ ಆಗಿ ಸ್ಟಿಫ್ನೆಸ್ ಉಂಟಾಗುತ್ತೆ. ಮತ್ತು ಕ್ಲಾ ಹ್ಯಾಂಡ್ ಅಂತೀವಿ, ಎಲ್ಲ ಬೆರಳುಗಳು ನಮ್ಮದಲ್ಲಿ ಸೀದಾ ಸ್ಟ್ರೈಟ್ ಇರಲ್ಲ, ಮಡ್ಚಿದಾಗ ನಾವು ಮಡ್ಚಿದಾಗ ಮಡ್ಚ್ಕೊಳ್ತೀವಿ. ಆದರೆ ಕ್ಲಾ ಹ್ಯಾಂಡ್ ಅಂತಂದರೆ ಎಲ್ಲ ಈಗ ಒಂದು ಪರ್ಚೋ ರೀತಿಲಿ ಹೇಗೆ ಒಬ್ಬ ವ್ಯಕ್ತಿ ಪರ್ಚಬೇಕಾದ್ರೆ ಹೇಗೆ ಒಂದಿರ್ತದೆ, ಅದು ಪರ್ಮನೆಂಟಾಗಿ ಹಾಗೆ ಆಗಿಬಿಡ್ತದೆ. ಎಲ್ಲ ಸ್ಟಿಫ್ನೆಸ್ ಅಂತ ಹೇಳ್ತೀವಿ. ಚರ್ಮ ಮತ್ತು ಮಸಲ್ ಟೆಂಡಾನ್ಸ್ ಇವೆಲ್ಲ ಡ್ಯಾಮೇಜ್ ಆಗಿ ಎಲ್ಲ ಒಂದು ಸ್ಟಿಫ್ನೆಸ್ ಉಂಟಾಗ್ಬಿಡ್ತದೆ ಕೈಗೆ ಮತ್ತು ಕಾಲುಗಳಲ್ಲಿ. ಅದೇ ರೀತಿ ಏನಾಗುತ್ತೆ, ಕಣ್ಣುಗಳು ಸಹ, ಕಣ್ಣುಗಳು ನಾವು ಕಣ್ಣನ್ನ ಸರಿಯಾಗಿ ರೆಪ್ಪೆ ಮುಚ್ಚೋಕ್ಕಾಗದಿದ್ದರೆ ಕಣ್ಣಿಗೆ ರಕ್ಷಣೆ ಕೊಡೋಕ್ಕಾಗೋದಿಲ್ಲ. ಕಣ್ಣು ರೆಪ್ಪೆ ಮುಚ್ಚಿಲ್ಲ ಅಂದರೆ ರಕ್ಷಣೆ ಧೂಳಾಗಿರ್ಬೋದು, ಇನ್ಫೆಕ್ಷನ್ಗಾಗಲಿ, ಕಸ ಕಡ್ಡಿಗೆ ಅದು ರಕ್ಷಣೆ ಇಲ್ಲದೆ ಇರೋದ್ರಿಂದ ಏನಾಗುತ್ತೆ, ಕಣ್ಣಿನ ರೆಪ್ಪೆಯು ಸಹ ಅಂಗವಿಕಲತೆ ಉಂಟಾಗಿ ಒಂದು ದೃಷ್ಟಿಯನ್ನು ಕಳೆದುಕೊಳ್ಳೋ ಸಾಧ್ಯತೆ ಸಹ ಇರ್ತದೆ. ನಾವೇನು ಮಾಡ್ತೀವಿ ಇದಕ್ಕೆಲ್ಲ, ಕಣ್ಣಿಗೆ ಸರ್ಜಿಕಲ್ಲಿಂದನೇ ನಾವು ಅಂದರೆ ಸರ್ಜರಿ ಮೂಲಕ ಚಿಕಿತ್ಸೆನ ಸರಿಪಡಿಸ್ಬೋದಾಗಿರ್ತದೆ. ನರಗಳು ತೊಂದರೆ ಆಗಿರ್ತಕ್ಕಂಥದ್ದಾದರೆ ನರು ಗ್ರಾಫ್ಟ್ಸ್ ಅಂತ ಮಾಡಿ ಶಸ್ತ್ರಚಿಕಿತ್ಸೆ ಮೂಲಕ ನಾವು ಚಿಕಿತ್ಸೆನ ಕೊಡಬೇಕಾಗತ್ತೆ. ಅದೇ ರೀತಿ ಮೂಗೆ ನಾನು ಆಗಲೇ ಹೇಳಿದೆ, ಮೂಗಿನ ಮೂಳೆ ಅದು ಸಹ ತೊಂದರೆಯಾಗಿ ಚಪ್ಪಟೆ ಮೂಗಾಗೋಗಿರ್ತದೆ. ಅದನ್ನು ರೀಕನ್ಸ್ಟ್ರಕ್ಟಿವ್ ಸರ್ಜರಿ, ಮೂಳೆನ ಸರಿಪಡಿಸೋದಕ್ಕಂತ ಮಾಡಿ ನಾವು ಮಾಡ್ತೀವಿ. ಮತ್ತು ಕಣ್ಣಿನ ಹುಬ್ಬು, ಆ ಕೂದಲು ಉದುರೋಗಿರ್ತದೆ, ಅದನ್ನು ನಾವು ಕೂದಲನ್ನ ಟ್ರಾನ್ಸ್ಪ್ಲಾಂಟ್, ತಲೆ ಕೂದಲನ್ನ ತೆಗೆದು ಚಿಕ್ಕ ಚಿಕ್ಕ ಕೂದಲನ್ನ ತೆಗೆದು ಹುಬ್ಬಿಗೆ ಹಾಕಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿ ಕಾಯಿಲೆಯಿಂದ ತೊಂದರೆ ಆಗಿರ್ತಕ್ಕಂಥ ಅಂದವನ್ನು ನಾವು ರೀಕನ್ಸ್ಟ್ರಕ್ಟಿವ್ ಸರ್ಜರೀಸಿಂದ ಮತ್ತು ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಕೋಬೇಕಾಗುತ್ತೆ. ಇದಕ್ಕಾಗಿ ನಾವು ಹಲವಾರು ತಜ್ಞ ವೈದ್ಯರಲ್ಲಿ ಬಗ್ಗೆ ಸಲಹೆ ತಗೊಳ್ಬೇಕಾಗುತ್ತೆ. ಮೂಳೆ ತಜ್ಞರಾಗಿರ್ಬೋದು, ಚರ್ಮ ತಜ್ಞರು, ನರರೋಗ ತಜ್ಞರು, ಮತ್ತು ಮಾನಸಿಕ ಕಾಯಿಲೆ ತಜ್ಞರು, ಫಿಸಿಯೋಥೆರಪಿಸ್ಟ್, ಇಷ್ಟೆಲ್ಲಾರ್ದು ನಾವು ನಾವು ಸಲಹೆ ತಗೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಇಷ್ಟೆಲ್ಲ ಆದಾಗ ಒಬ್ಬ ಮಾನಸಿಕವಾಗಿ ಕುಗ್ಗಿರೋ ಸಾಧ್ಯತೆ ಇರ್ತದೆ. ಹಾಗಾಗಿ ಮಾನಸಿಕ ಕಾಯಿಲೆ ಸೈಕ್ಯಾಟ್ರಿಸ್ಟ್ ಒಪಿನಿಯನ್ ತಗೋಬೇಕಾಗತ್ತೆ ನಾವು.
ಅಂದರೆ ಈಗ ಒಂದು ಬಾರಿ ಈ ಕುಷ್ಠರೋಗ ಕಂಡು ಬಂತು ಅಂತಂದರೆ ಅದು ಚಿಕಿತ್ಸೆ ನಂತರ ಪೂರ್ಣ ಗುಣ ಆಗುತ್ತಾ ಸರ್?
ಖಂಡಿತ, ನಾವು ಆ ಪ್ರಾರಂಭಿಕ ಹಂತದಲ್ಲೇ ಮಾಡ್ತಗೊಂಡ್ರೆ. ಆದರೆ ಈಗ ನಾ ಏನು ಹೇಳಿದಾಗ ಈಗ ಈಗ ಡ್ಯಾಮೇಜ್ ಅಂಗವೈಕಲ್ಯ ಉಂಟಾಗಿರ್ತಕ್ಕಂಥ ವ್ಯಕ್ತಿಗೆ ನಾವು ರೀಕನ್ಸ್ಟ್ರಕ್ಟಿವ್ ಸರ್ಜರೀಸ್ ಎಲ್ಲ ಮಾಡಿ ಅವ್ರಿಗೆ ತಮ್ಮ ಕೈ ಕಾಲುಗಳ ರಕ್ಷಣೆ ಹೇಗೆ ಮಾಡ್ಕೋಬೇಕು, ಆಯಿಲಿಂಗ್ ಅಂದರೆ ಎಲ್ಲ ರಫ್ ಆಗಿಬಿಟ್ಟಿರ್ತದೆ, ಅವ್ರಿಗೆಲ್ಲ ನಾವು ಪ್ರತಿದಿನ ಹೇಗೆ ಸ್ವಚ್ಛತೆಯಿಂದ ಇಟ್ಕೊಳ್ಬೇಕು, ಮತ್ತು ಆಯಿಲಿಂಗ್ ಮಸಾಜ್ ಮಾಡಿ ಎಲ್ಲ ಇಟ್ಕೋಬೇಕಾಗತ್ತೆ. ನಾನು ಹೇಳ್ದಾಗೆ ಮಲ್ಟಿಬೆಸಿಲರಿ ಚಿಕಿತ್ಸೆ ಒಂದು ವರ್ಷ ಆದಮೇಲೆ ಯಾವುದೇ ಚಿಕಿತ್ಸೆ ಇರೋದಿಲ್ಲ, ಕಾರಣ ಮುಗಿಸಿರ್ತದೆ. ಉಳಿದದ್ದು ಏನಂದರೆ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಆಗ್ಬೋದು, ಮತ್ತು ಅವರು ವೈಯಕ್ತಿಕ ವೈಯಕ್ತಿಕವಾಗಿ ತಮ್ಮ ಗಾಯದ ಹುಣ್ಣುಗಳಾಗಿರ್ಬೋದು, ಕಾಲುಗಳು, ಪಾದಗಳು, ಕಣ್ಣಿಂದು ರಕ್ಷಣೆ ಅವ್ರು ಮಾಡ್ಕೊಳ್ಬೇಕಾಗತ್ತೆ, ಚರ್ಮದ ರಕ್ಷಣೆ.
ಸೊ ಇಷ್ಟೊತ್ತು ಕುಷ್ಠರೋಗದ ಲಕ್ಷಣಗಳಾಗಿರ್ಬೋದು ಅಥವಾ ಅದು ಬರೋದಕ್ಕೆ ಕಾರಣಗಳೇನು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸಿದ್ರಿ ಸರ್. ಹಾಗಿದ್ರೆ ಈ ಕುಷ್ಠರೋಗ ಬರದಂತೆ ಏನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನ ನಾವು ತಗೋಬೇಕಾಗತ್ತೆ ಸರ್?
ಇದಕ್ಕೆ ಅತ್ಯಂತ ಮುಂಜಾಗ್ರತಾ ಕ್ರಮ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಗೆ ಸೋಂಕಿರುತ್ತದೆ, ಅಂಥ ವ್ಯಕ್ತಿನ ನಾವು ಬೇಗನೆ ಗುರುತಿಸ್ಬೇಕಾಗತ್ತೆ. ನಾನು ಆಗಲೇ ಹೇಳ್ದಾಗೆ ಒಂದು ಮಚ್ಚೆ ಇದ್ದರೆ ಅದು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ಸ್ಪರ್ಶ ಜ್ಞಾನ ಇಲ್ಲ, ಮತ್ತು ಅದರದ್ದು ಬಣ್ಣ ಚೇಂಜಸ್ ತಿಳಿ ಬಿಳಿ ವರ್ಣ ವರ್ಣದ್ದಾಗಿರ್ತದೆ ಅಂದಾಗ ಏನು ಮಾಡಬೇಕು, ಫಸ್ಟು ನಾವು ಅದನ್ನು ಗುರುತಿಸ್ಬೇಕು, ಐಡೆಂಟಿಫೈ ಮಾಡಬೇಕು. Then ಅದರ ನಂತರ ನಾವು ದೃಢೀಕರಿಸ್ಬೇಕು. ದೃಢೀಕರಿಸಬೇಕು ಅಂತಂದರೆ ಪರೀಕ್ಷೆಗೊಳಪಡಿಸ್ಬೇಕು. ಆ ರೋಗಾಣುಗಳು ಇದೆಯಾ ಏನು ಅಂತ ಚೆಕ್ ಮಾಡಿ ದೃಢಪಡಿಸ್ಕೊಂಡು ಸೂಕ್ತ ಚಿಕಿತ್ಸೆಯನ್ನು ನಾವು ನೀಡಬೇಕಾಗಿರ್ತದೆ. ಆ ಸಂಪರ್ಕದಲ್ಲಿರ್ತಾರೆ ಒಬ್ಬ ವ್ಯಕ್ತಿ. ಈ ಇತ್ತೀಚೆಗೆ ಅಷ್ಟೇ ಅವನು ರೋಗ ಕುಷ್ಠರೋಗ ಇದೆ ಅಂತ ತಿಳ್ಕೊಂಡಾಗ ನಿಕಟಪೂರ್ವ ಸಂಬಂಧ, ದೀರ್ಘಕಾಲ ಸಂಬಂಧ, ಫ್ಯಾಮಿಲಿ ಮೆಂಬರ್ಸ್ಗೆ ನಾವೇನು ಮಾಡ್ತೀವಿ, ಒಂದು ಸಿಂಗಲ್ ಡೋಸ್ ರೈಫ್ಯಾಂಪಿಸಿನ್ ಅಂತ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟರೆ ಪ್ರಾರಂಭಿಕ ಹಂತದಲ್ಲಿ ಅವ್ರಿಗೆ ರಕ್ಷಣೆ ಕೊಡೋ ಸಾಧ್ಯತೆ ಇರ್ತದೆ. ಅದೇ ರೀತಿ ಈ ರೋಗ ಇರ್ತಕ್ಕಂಥ ವ್ಯಕ್ತಿ ಸಂಪರ್ಕದಲ್ಲಿರೋರನ್ನ ನಾವು ಪ್ರತಿ ವರ್ಷ ಪ್ರತಿ ವರ್ಷ ಅವ್ರ ಕಾಯಿಲೆ ಬಂದಿರಲಿ ಬರದೇ ಇರಲಿ ಪ್ರತಿ ವರ್ಷ ಅವ್ರನ್ನ ನಾವು ಪರೀಕ್ಷೆ ಮಾಡಬೇಕು. ಯಾಕೆ ಅಂತಂದರೆ ಈ ಥರ ಮಚ್ಚೆಗಳೇನಾದ್ರು ಕಾಣಿಸ್ಕೊಂಡಿದೆಯಲ್ಲ ಅಂತ ಪ್ರತಿ ವರ್ಷ ಒಂದ್ಸಲಿ. ಅದೇ ರೀತಿ ಈಗ ಸಪೋಸ್ ಏನಾದರೂ ಆಕಸ್ಮಿಕ ಕಾರಣದಿಂದ ಏನೋ ಆಗಿ ಈಗ ಕುಷ್ಠರೋಗಿ ಒಂದು ಮರಣ ಹೊಂದದಲ್ಲಿ ಆ ಮನೆಯವ್ರನ್ನ ನಾವು ಹಾಗೆ ಬಿಟ್ಬಿಡ್ಬಾರ್ದು. ಈಗ ಅವ್ರ ಮನೆಯಲ್ಲಿ ಕುಷ್ಠರೋಗದ ವ್ಯಕ್ತಿ ಇಲ್ಲ ಅಂತ ನಾವು ಬಿಟ್ಬಿಟ್ರೆ ಬರೋ ಸಾಧ್ಯತೆ ಇರ್ತದೆ. ಆದರೆ ತೀರ್ಕೊಂಡ ನಂತರನೂ ಸಹ ನಾವು ಐದು ವರ್ಷಗಳ ತನಕ ಆ ಮನೆಗಳನ್ನ ನಾವು ಫಾಲೋ ಅಪ್ ಮಾಡಿ ಆ ಸಂಪರ್ಕ ಇಟ್ಕೊಂಡು ಪರೀಕ್ಷೆ ಮಾಡಬೇಕಾಗತ್ತೆ. ಕೊನೆಯದಾಗಿ ಒಂದು ಲಸಿಕೆ ಇದೆ, ಬಿ ಸಿ ಜಿ ವ್ಯಾಕ್ಸಿನೇಷನ್ ಅಂತ ಅಂತ ಇದೆ. ಅದನ್ನು ನಾವು ಪಡ್ಕೊಂಡ್ರೆ, ಒಂದು single dose B C G vaccine ಪಡ್ಕೊಂಡ್ರೆ ಸುಮಾರು ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್, ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ರಕ್ಷಣೆ ಕೊಡೋ ಸಾಧ್ಯತೆ ಇರ್ತದೆ. ಇದು ಮುಂಜಾಗ್ರತೆ ಕ್ರಮಗಳು.
ಈಗ ಕುಷ್ಠರೋಗ ವ್ಯಕ್ತಿ ಒಬ್ಬರು ಮನೇಲಿದ್ದಾರೆ ಅಂತಂದರೆ ಸಾಕಷ್ಟು ಕಳಂಕ ತಾರತಮ್ಯ ನಾವು ಎದುರಿಸಬೇಕಾಗುತ್ತೆ.
ಖಂಡಿತ ಖಂಡಿತ.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸೋದಾದ್ರೆ ಸರ್.
ಇದೊಂದು ಶಾಪದಿಂದ ಅಥವಾ ಇನ್ನೇನು ಹಳೆ ಹಿಂದಿನ ಕಾಲದ ಅಥವಾ ಹೋದ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪದಿಂದ ಬಂದಿರತಕ್ಕಂಥ ಕಾಯಿಲೆ ಅಲ್ಲ ಅಂತ ಮನವರಿಕೆ ಮಾಡ್ಕೊಳ್ಬೇಕು. ಇದೊಂದು ಸೂಕ್ಷ್ಮಾಣು ಅಂದರೆ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಒಂದು ರೋಗ ಆಗಿರೋದ್ರಿಂದ ನಾವು ಪ್ರಾರಂಭಿಕ ಹಂತದಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡು ಸಂಪೂರ್ಣ ಗುಣಪಡಿಸ್ಬೋದು ಅಂತ ಹೇಳಿ ನಾವು ಅವ್ರಿಗೆ ಯಾವುದೇ ರೀತಿಯ ಅವ್ರದ್ದು ತಾರತಮ್ಯ ಆಗಿರ್ಬೋದು, ಸ್ಟಿಗ್ಮಾ ಅಂತ ಹೇಳ್ತೀವಿ, ಅದನ್ನು ನಾವು ಹೋಗ್ಲಾಡ್ಸಿಕ್ಕೆ ಒಂದು ಆರೋಗ್ಯ ಶಿಕ್ಷಣ ನಾವು ಕೊಡಬೇಕಾಗತ್ತೆ. ನಮ್ಮ ರಾಷ್ಟ್ರ ಪಿತಾಮಹ ಗಾಂಧೀಜಿಯವರು ಈ ಕುಷ್ಠರೋಗಿಗಳ ಪಾಲನೆ ಚಿಕಿತ್ಸೆಗೆ ಒಂದು ಹೆಚ್ಚು ಒತ್ತನ್ನು ನೀಡಿರ್ತಾರೆ. ಇದು ಯಾವುದೋ ಒಂದು ಸ್ಟಿಗ್ಮಾ, ಅದೊಂದು ಕಾಯಿಲೆ ಅಂತ ಬಂದಿರತಕ್ಕಂಥದ್ದು, ಹಿಂದಿನ ಕಾಲ ಅಥವಾ ಪೂರ್ವಜನ್ಮದಲ್ಲಿ ಪಾಪ ಮಾಡಿರೋದ್ರಿಂದ ಈ ವ್ಯಕ್ತಿಗಳಿಗೆ ದೇವರು ಕೊಟ್ಟಿರ್ತಕ್ಕಂಥ ಶಾಪ ಅಂತ ಎಲ್ಲ ಜನರು ಭಾವಿಸ್ತಿರೋದ್ರಿಂದ. ಆದರೆ ನಮ್ಮ ಮಹಾತ್ಮ ಗಾಂಧಿಯವರು ಇದು ಆ ರೀತಿ ಅಲ್ಲ, ಇದೊಂದು ಸೂಕ್ಷ್ಮಾಣುವಿಂದ ಬರತಕ್ಕಂಥ ಕಾಯಿಲೆ, ಸಂಪೂರ್ಣವಾಗಿ ಗುಣವಾಗುವಂಥ ಕಾಯಿಲೆ ಅಂತ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಎಲ್ಲ ಮ ಸಾಮಾನ್ಯರಂತೆ ನಾವು ಆ ವ್ಯಕ್ತಿಗಳನ್ನು ಯಾವುದೇ ತಾರತಮ್ಯವಿಲ್ಲದೆ ಸಾಮಾನ್ಯರ ರೀತಿ ನೋಡಬೇಕು ಅಂತ ಹೇಳಿ ಅವರೇ ಸಹ ಖುದ್ದಾಗಿ ಕುಷ್ಠರೋಗದ ವ್ಯಕ್ತಿಗಳಿಗೆ ಡ್ರೆಸ್ಸಿಂಗ್ ಮಾಡೋದಾಗಿರ್ಬೋದು, ಗಾಯಗಳ ಕ್ಲೀನಿಂಗ್ ಡ್ರೆಸ್ಸಿಂಗ್ ಇರ್ಬೋದು, ಮತ್ತು ಪಾಲನೆ ಮಾಡೋದು ಮಾಡ್ತಾಯಿದ್ರು. ಹಾಗಾಗಿ ಗಾಂಧೀಜಿಯವರು ಜನವರಿ ಮೂವತ್ತರಂದು ದೈವಾಧೀನರಾದ್ರಿಂದ ಅವರ ಸ್ಮರಣಾರ್ಥ ಪ್ರತಿ ವರ್ಷ ಜನವರಿ ಮೂವತ್ತರಂದು ಈ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮವನ್ನು ನಾವು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಎಲ್ಲರಿಗೂ ಒಂದು ಇನ್ಫಾರ್ಮೇಷನ್, ಎಜುಕೇಷನ್ ಮತ್ತು ಕಮ್ಯುನಿಕೇಷನ್ ಮೂಲಕ, ಒಂದು ಆರೋಗ್ಯ ಶಿಕ್ಷಣದ ಮೂಲಕ ಈ ಅರಿವನ್ನು ಮಾಡ್ತಾ ಇರ್ತೀವಿ.
ಕುಷ್ಠರೋಗದ ಕುರಿತು ಸಾಕಷ್ಟು ಮಾಹಿತಿಯನ್ನು ಇದುವರೆಗೂ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ ಸರ್. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆಯನ್ನು ತಿಳಿಸೋದಾದರೆ ಸರ್.
ಈಗ ತಾನೇ ಹೇಳಿದೆ, ಇದು ಕುಷ್ಠರೋಗ ವಂಶಪಾರಂಪರ್ಯದಿಂದಾಗಲಿ ಶಾಪದಿಂದಾಗಲಿ ಬರುವ ಕಾಯಿಲೆ ಅಲ್ಲ. ಇದಕ್ಕೆ ಚಿಕಿತ್ಸೆ ಖಂಡಿತವಾಗಲೂ ಲಭ್ಯವಿದೆ. ಅಂದರೆ ಇದು ಬಹುವಿಧ ಔಷಧಿ, ಮಲ್ಟಿ ಡ್ರಗ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಬಹುವಿಧ ಔಷಧಿ ಚಿಕಿತ್ಸೆಯನ್ನು ಪಡೆಯಿರಿ, ಕುಷ್ಠರೋಗವನ್ನು ತೊಲಗಿಸಿ ಅಂತ ಒಂದು ಸ್ಲೋಗನ್ ಇದೆ. ಆ ರೀತಿ ನಾವು ಮಾಡ್ಕೊಳ್ಬೇಕಾಗತ್ತೆ. ಮತ್ತು ರೋಗ ಲಕ್ಷಣಗಳು ಕಂಡು ಬಂದ ತಕ್ಷಣ ಏನು ಮಾಡಬೇಕು, ನಾವು ಹತ್ತಿರದ ಯಾವುದೇ ಸರ್ಕಾರಿ ಆಸ್ಪತ್ರೆಗಳಾಗಿ ಅಲ್ಲಿಗೆ ಹೋಗಿ ನಾವು ಪರೀಕ್ಷೆ ಮಾಡಿಸ್ಕೊಂಡು ಉಚಿತವಾಗಿ ಚಿಕಿತ್ಸೆ ಪಡೀಬೋದು, ಫ್ರೀ ಆಫ್ ಕಾಸ್ಟ್. ಮತ್ತು ಅದು ಪಡ್ಕೊಂಡ್ರೆ ಸಂಪೂರ್ಣವಾಗಿ ಗುಣಮುಖ ಆಗ್ಬೋದು. ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಉದಾಸೀನತೆ, ಚಿಕಿತ್ಸೆ ಪಡೆದುಕೊಳ್ಳಲಿ ಪರೀಕ್ಷಿಸ್ಕೊಳ್ಳೋದಕ್ಕೆ ಏನಾದರೆ ಅಂಗವಿಕಲತೆ ಖಂಡಿತವಾಗಿ ಬರೋ ಸಾಧ್ಯತೆ ಇರ್ತದೆ. ಹಾಗಾಗಿ ನಾವು ಪ್ರಾರಂಭಿಕ ಹಂತದಲ್ಲೇ ಅದನ್ನು ಪರೀಕ್ಷಿಸಿ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗಿತ್ತು. ಮತ್ತು ಈಗ ಯಾರು ಗುಣ ಹೊಂದಿರ್ತಾರೆ, ಗ್ರೇಡ್ ಟು ಅಂಗವಿಕಲ ಅಂತ ಹೇಳ್ತೀವಿ ನಾವು, ಅವ್ರಿಗೆ ಬೆರಳಿರೋದಿಲ್ಲ, ಕಾಲು ಬೆರಳು, ಕೈ ಬೆರಳು, ಮೂಗು, ನಾನು ಹೇಳ್ದಾಗೆ ಅವ್ರಿಗೆಲ್ಲ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಮೂಲಕ ಏನು ಚಿಕಿತ್ಸೆ ಪಡ್ಕೊಳ್ತಾರೆ. ಅವ್ರಿಗೇನೋ ನಾವು ಆ ರೀತಿ ಸರ್ಜರಿ ಶಸ್ತ್ರಚಿಕಿತ್ಸೆ ಮೂಲಕ ಚಿಕಿತ್ಸೆ ಪಡ್ಕೊಂಡಿರೋ ಅವ್ರಿಗೆ ನಾವು ಪ್ರೋತ್ಸಾಹ ಧನ ಅಂತಲೂ ಸರ್ಕಾರ ನೀಡುತ್ತದೆ. ಸುಮಾರು ಎಂಟು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನು ಸಹ ಕೊಡ್ತಾ ಇದೆ.
ಅಂದರೆ ಈ ಚಿಕಿತ್ಸೆ ಎಲ್ಲ ಲಭ್ಯ ಅಂದರೆ ಉಚಿತವಾಗಿರುತ್ತೆ?
ಇದೆಲ್ಲ ಉಚಿತವಾಗಿ ಇರ್ತದೆ.
ಸರ್ಜರಿ ಎಲ್ಲ ಹೇಳಿದ್ರಲ್ಲ,
ಇರ್ತದೆ, ಸರ್ಜಿಕಲ್ ಟ್ರೀಟ್ಮೆಂಟ್ ಎಲ್ಲ ಇರ್ತದೆ,
ಅದೆಲ್ಲ ಉಚಿತ ಇರುತ್ತೆ. ಮತ್ತು ಅದು ಅವರಿಗೆ ಒಂದು ಸಹಾಯ ಆಗಲಿ ಅಂತ ಒಂದು ಸಹಾಯ
ಸಹಾಯಧನವನ್ನು ಸಹ ಸರ್ಕಾರ ನೀಡ್ತದೆ.
ಸೊ ಇದೆಲ್ಲ ಒಟ್ಟು ಸಮುದಾಯ ಈ ಒಂದು ಬಳಕೆಯನ್ನು ಮಾಡ್ಕೊಳ್ಳಿ ಅಂತ ಸಲಹೆಯನ್ನು ನೀಡ್ತಾ ಇದ್ದೀರಿ. ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕುಷ್ಠರೋಗದ ಲಕ್ಷಣಗಳು, ಹರಡುವ ಕ್ರಮ ಆಗಿರ್ಬೋದು ಅಥವಾ ನಿಯಂತ್ರಣದ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
ಧನ್ಯವಾದಗಳು ನಿಮಗೂ ಹಾಗೂ ಎಲ್ಲ ಕೇಳುಗರು ಸಹ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಕೇಳುಗರೆ, ಇದುವರೆಗೂ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ಕುಷ್ಠರೋಗದ ಕುರಿತು ಮಾಹಿತಿಯನ್ನು ನೀಡಿದವರು ಸರಗೂರಿನ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿರವರು. ಇದು ಇವತ್ತಿನ ಆರೋಗ್ಯದಂಗಳ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯದ ಕುರಿತು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.